ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲರೂ ಏನ್ ನಮ್ಗೆ ತಮಗೆ ಸಾಲಗಳು ಕೊಟ್ಟಿದ್ದಾರಲ್ಲ, ಸಾಲಗಳ ಅರ್ಜಿಗಳನ್ನು ಮುಡಿಸ್ಬಿಟ್ಟು ಶಾಲೆಗಳ ವೃತ್ತಾಕಾರದಲ್ಲಿ ತಿಳಿಸ್ಬೇಕು. ಈ ಹೋರಾಟಕ್ಕೆ ಅದೇ ದಿಕ್ಸೂಚಿ. ಈ ಹೋರಾಟವನ್ನ ಮುನ್ಸೂಚನೆಗೆ ತಗೋಬೇಕಾದ್ರೆ ತಮ್ಮ ತಮ್ಮ ಅವಧಿಯಲ್ಲಿ ಅದನ್ನೆಲ್ಲ ಸುತ್ತ ಸುತ್ತಾಡಬೇಕಾಗುತ್ತೆ. ಹೋರಾಟ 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 ಹೋರಾಟ, ಏನ್ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಪ್ರಾಣವನ್ನಾದರೂ ಬಿಟ್ಟೆವು, ಪ್ರಾಣವನ್ನಾದರೂ ಬಿಟ್ಟೆವು. ನಮ್ಮ ನೀರು, ನಮ್ಮ ನೀರು, ನಮ್ಮ ಕೆರೆ, ನಮ್ಮ ಕೆರೆ. ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಪ್ರಾಣವನ್ನಾದರೂ ಬಿಟ್ಟೆವು, ಪ್ರಾಣವನ್ನಾದರೂ ಬಿಟ್ಟೆವು.
ರೈತರ ಬೃಹತ್ ಪ್ರತಿಭಟನೆಯಲ್ಲಿ ಮಾತನಾಡಿದ ಯುವ ರೈತ ಮಧು ಸೂರ್ಯನಾರಾಯಣ ರೆಡ್ಡಿ, ನೀವು ಯೋಜನೆಯನ್ನು ಮಾಡೇ ಮಾಡ್ತೀವಿ ಅಂದರೆ ನಾವು ನಿಲ್ಸೇ ನಿಲ್ಲಿಸ್ತೀವಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದರು.
ಅವಶ್ಯಕತೆ ಇದೆ ಅಂತ ತಗೋಬೇಕು ಅಂತೇಳಿ ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ. ನೀವು ಬರೀ ಗೌರಿಬಿದನೂರ್ದು ಮಾತ್ರ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ನಮ್ಮ ಹೋಬಳಿಯಲ್ಲಿ ಎಷ್ಟು ಸಾವಿರ ಜನ, ಎಷ್ಟು ಸಾವಿರ ಎಕರೆ, ಸುಮಾರು ಸಾವಿರದ ಸಾವಿರದ ಎಂಟುನೂರು ಎಕರೆ ಮೇಲ್ಪಟ್ಟು ರೈತರು ನಿತ್ಯ ಕೆಲಸ ಮಾಡ್ತಾರೆ ಸರ್. ಅವರೆಲ್ಲರೂ ಕೆಲಸ ಕೆಲಸ ಕೊಡಕ್ ನಿಮ್ ಕೈಲಾಗುತ್ತಾ? ಇಲ್ಲ ಇಲ್ಲಿಂದ ದೊಡ್ಡಬಳ್ಳಾಪುರ ಕಳಿಸ್ಬೇಕಾಗುತ್ತೆ ನೀವು. ಎಲ್ಲರೂ ಇಲ್ಲಿ ಹತ್ರದಲ್ಲಿ ಹೋಗ್ಲಿ, ಒಂದೇನಾದ್ರು ಇವಾಗ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅಲ್ಲೇನಾದ್ರು ವ್ಯವಸ್ಥೆ ಮಾಡಿ. ಏನು ಮಾಡಿಲ್ಲ ನೀವು, ಏನೂ ಮಾಡ್ತೀರಾ. ಏಕಾಏಕಿ ಯಾರೋ ಇಲ್ಲಿರುವಂತ ಈ ಹೋಬಳಿಯಲ್ಲಿರುವಂತ ಯಾವುದೇ ಒಂದು ರೈತ ಸಂಘಟನೆಗಳಾಗ್ಲಿ ರೈತರನ್ನಾಗ್ಲಿ ನೀವು ಸಂಪರ್ಕ ಮಾಡ್ತೀರಾ. ನಿಮ್ಮಷ್ಟಕ್ಕೆ ನೀವೇ ಎಲ್ಲೋ ನಗರಸಭೆಯಲ್ಲಿ ಕುತ್ಕೊಂಡು ನಾವು ನೀರ್ ಎತ್ಕೊಂಡು ಹೋಗ್ತೀವಿ, ಗೌರಿಬಿದನೂರು ತಗೊಂಡ್ಬರ್ತೀವಿ ವಡದೋಸಳ್ಳಿ ಕೆರೆಯಿಂದ ಅಂದ್ರೆ ಎಲ್ಲಿಂದ ತರ್ತೀರಾ ಸರ್? ಇರೋದು ಮುನ್ನೂರ್ ಮುನ್ನೂರ ಮೂವತ್ತೈದು ಎಂ ಎಫ್ ಸಿ ನೀರು ವಡದೋಸಳ್ಳಿ ಕೆರೆಯಲ್ಲಿ, ಎಂ ಎಲ್ ಡಿ ನೀರು ಇರೋದು ಎಲ್ಲಿ? ವಡದೋಸಳ್ಳಿ ಕೆರೆಯಲ್ಲಿ. ನೀರನ್ನು ತಗೊಂಡೋಗಿ ನೀವು ಫಿಲ್ಟರ್ ಮಾಡಿ ಗೌರಿಬಿದನೂರಿಗೆ ಎಷ್ಟು ಸಪ್ಲೈ ಮಾಡ್ತೀರಾ ನೀವು? ಆಗಲ್ಲ. ನೀವು ಹೇಳ್ತಾ ಇರೋದು ಸುಳ್ಳು ಅಂತ ಎಲ್ಲರಿಗೂ ಗೊತ್ತಿದೆ ಸರ್. ಎಂಟೈರ್ ಹೋಬಳಿಯಲ್ಲೇ ದಯವಿಟ್ಟು ಈ ಒಬ್ಬರ ಇಬ್ಬರ ಮಾತು ಕೇಳ್ಕೊಂಡು ಎದುರಾಕೊಂಡು ಎಲ್ಲಾ ರೈತರನ್ನ ನೀವು ಬೆಳ್ಕೊಂತ ಇದ್ದೀರಾ. ಶಾಸಕರು ನಾನು ಮನವಿ ಮಾಡ್ತಾ ಇದ್ದೀನಿ, ಅರ್ಥ ಮಾಡ್ಕೋಬೇಕು. ರೈತರ ಕಷ್ಟ ಅಂತ ತಿಳ್ಕೊಂಡು ಈ ನೀರ್ನ ಆಚೆ ತಗೊಂಡೋಗುವಂತ ನಿಮ್ಮ ಏನ್ ಇವಾಗ ಪ್ರಾಜೆಕ್ಟ್ ರೆಡಿ ಮಾಡ್ತಾ ಇರೋ ಕೈ ಬಿಡಬೇಕು. ಅರ್ಥ ಮಾಡ್ಕೊಳ್ಳಿ. ಇಷ್ಟು ಸಾವಿರ ಜನ ಇವಾಗ ಸೇರಿದ್ದಾರೆ ಬರೀ ಒಂದೇ ಒಂದು ಕರೆಗೆ ಅಂದ್ರೆ ನೀವು ಯೋಚನೆ ಮಾಡ್ಬೇಕಾಗುತ್ತೆ.
ನೀವು ನಿಮ್ಮನ್ನ ಗೆಲ್ಸ್ಕೊಟ್ ಕಳ್ಸಿರುವಂತ ರೈತರು ಇವತ್ತು ನಿಮ್ಮ ನಿಮ್ಮ ವಿರುದ್ಧ ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಏನಕ್ಕೆ? ನಮ್ಮ ನೀರು ನಾವು ಬಿಡಲ್ಲ ಅಂತ. ನಮ್ಮ ನೀರು ಸರ್, ನಾವ್ಯಾಕೆ ಸರ್ ಬಿಡ್ಬೇಕು? ನಮ್ಮೂರ್ ನೀರು. ನೀವೇ ಯಾರು, ನೀವ್ ಯಾರು ಇರ್ಲೇ ಇಲ್ಲ ಕೆರೆ ಆದಾಗ. ನಿಮ್ ಇಲ್ಲಿ ಇದರ ರಾಜಕೀಯ ಮಾಡ್ತಾ ಇರೋಂತ ನಾವು ನಾವು ಸಮೇತ ಯಾರು ಇಲ್ಲ. ಯಾರ ಕಷ್ಟ ಬಿದ್ದು ಇಲ್ಲಿ ಎಲ್ಲಾ ರೈತರನ್ನ ಯೋಚನೆ ಮಾಡಿ ಅವ್ರು ಕಟ್ಟಿದ್ದಾರೆ ನೀರು. ಆ ನೀರು ಇಲ್ಲಿ ರೈತರಿಗೆ ಬಿಟ್ಬಿಟ್ಟು ನೀವು ಕುಡಿಯೋಕೆ ಎತ್ಕೊಂಡು ಹೋಗ್ತೀರಿ. ಖಂಡಿತ ಸರ್, ಇವತ್ತು ಅರವತ್ತೆಂಟು ಕೋಟಿನ ಅಲಾಟ್ ಮಾಡಿದಿರಲ್ಲ, ಅಲಾಟ್ ಮಾಡಿರೋಂಥ ಅರವತ್ತೆಂಟು ಕೋಟಿನ ನಿಮ್ ಕಲ್ಲೂಡಿ ಕೆರೆ, ಗೊಟಕನಾಪುರ ಕೆರೆ, ಮ- ಮ- ಯಾವ್ದೋ ಮರಳೂರು ಕೆರೆ ಎಲ್ಲಾನು ಅಭಿವೃದ್ಧಿ ಮಾಡ್ಕೊಳ್ಳಿ. ನೀವು ಪಕ್ಕದಲ್ಲಿರುವಂತ ಕೆರೆಗಳು ಅಭಿವೃದ್ಧಿ ಮಾಡ್ಕೊಂಡು ಅಲ್ಲಿ ನೀರು ಎತ್ಕೊಂಡು ಹೋಗ್ಬಿಟ್ಬಿಟ್ಟು ಇಪ್ಪತ್ತು ಕಿಲೋಮೀಟರ್ ದೂರದಿಂದ ನೀರು ಎತ್ಕೊಂಡು ಹೋಗ್ತೀನಿ ಅಂತೀರಲ್ಲ, ನೀರು ಎತ್ಕೊಂಡು ಹೋಗೋದು ದಯವಿಟ್ಟು ಈ ಯೋಜನೆಯನ್ನ ನೀವು ಕೈ ಬಿಡ್ಲೇಬೇಕಾಗುತ್ತೆ. ಇವತ್ತು ನೋಡ್ತಾ ಇದ್ದ ಇಷ್ಟು ಸಾವಿರ ಜನ ಸೇರ್ಕೊಂಡು ನಾವು ಬರೀ ವಾರದೋಸಡಿಯಲ್ಲಿ ಮಾಡ್ತಾ ಇದೀವಿ. ನೀವು ಈ ಪ್ರಾಜೆಕ್ಟ್ ಏನಾದ್ರು ಕೈಗೆತ್ಕೊಂಡು ಮಾಡೇ ಮಾಡ್ತೀವಿ ಅಂತ ನೀವೇನ್ ಹೇಳ್ತಾ ಇದ್ದೀರಾ, ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಇದನ್ನ ನಿಲ್ಸೇ ನಿಲ್ಲಿಸ್ತೀವಿ ಸರ್. ಇದು ನಾವು ಎಲ್ಲಾ ರೈತರ ಪರವಾಗಿ ನಾನು ಮಾತು ಕೊಡ್ತಾ ಇದ್ದೀನಿ, ನಿಲ್ಸೇ ನಿಲ್ಲಿಸ್ತೀವಿ ನಾವು ಅಷ್ಟೇ ಜೋರಾಗಿ ಸರ್. ರೈತರು ಸರ್, ನಮ್ಮ ಹೊಟ್ಟೆ ಯಾಕೆ ಹೊಡಿತೀರಾ? ಏನ್ ದಿನ ಕೂಲಿ ಹೊಟ್ಟು ಮಾಡ್ಕೊಂಡು ತಿನ್ನೋ ಅಂತ ನಾವು ನಮ್ಮ ಹೊಟ್ಟೆ ಯಾಕೆ ಸರ್ ಹೊಡಿತೀರಾ? ಯೋಚನೆ ಮಾಡಿ. Business business.